ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರಿಗೂ ಬೇಸಿಗೆಗಾಲ ಬಂತು ಅಂದ್ರೆ ಏನಾದರೂ ತಂಪಾಗಿ ಕುಡಿಬೇಕನ್ನ ಅನಿಸ್ತೈತಿ, ಮತ್ತು ಯಾವಾಗೂ ನಾವು ಹಿಂಗೆ ತಂಪಾಗಿ ಇರಬೇಕು ಅನಿಸ್ತೈತಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ನೀವು ರಾಗಿ ಅಂಬ್ಲಿಯನ್ನು ಮಾಡಿರಿ ಫ್ರೆಂಡ್ಸ, ದೇಹಕ್ಕೂ ತುಂಬಾ ತಂಪು ಮತ್ತು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ, ನಾನು ಇಲ್ಲಿ ಒಂದು ಕೆ ಜಿ ಅಷ್ಟು ರಾಗಿ ಹಿಟ್ಟನ್ನು ಕಿರಾಣಿ ಸ್ಟೋರ್ ಒಳಗೆ ನಾನು ತರಿಸಿದ್ದೆ ಫ್ರೆಂಡ್ಸ. ನೋಡಿ, ನಿಮಗೆ ಎಷ್ಟು ಬೇಕಷ್ಟು ರಾಗಿ ಹಿಟ್ಟನ್ನು ತೊಗೊಳಕತ್ತೀನಿ ಫ್ರೆಂಡ್ಸ, ಜಾಸ್ತಿ ಏನು ಬೇಡ್ರಿ, ಯಾಕಂದ್ರೆ ನಾನು ಎರಡು ಗ್ಲಾಸ್ ಆಗಷ್ಟು ರಾಗಿ ಅಂಬ್ಲಿಯನ್ನು ಮಾಡಕತ್ತೀನಿ ರೀ ಫ್ರೆಂಡ್ಸ. ನೋಡಿರಿ, ನಾನು ಒಂದು ಬಟ್ಲೊಳಗೆ ನನಗೆ ಇಲ್ಲಿ ಒಂದು ನಾಲ್ಕೈದು ಸ್ಪೂನ್ ಆಗಷ್ಟು ಇದೇ ಫ್ರೆಂಡ್ಸ್ ಅದು ರಾಗಿ ಹಿಟ್ಟು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ ಇಡಬೇಕು ಫ್ರೆಂಡ್ಸ. ಮೊದಲಿಗೆ ನೀವು ನೈಟ್ ಮಾಡಿದ್ರು ನಡಿತೈತಿ, ಬೆಳಗ್ಗೆ ಮಾಡಿದ್ರು ನಡಿತೈತಿ. ಆದರೆ ನಮ್ಗೆ ಮಧ್ಯಾಹ್ನ ಜಾಸ್ತಿ ಕುಡಿತೀವಲ್ಲ, ಅಂದರೆ ಬೇಸಿಗೆ ಬಿಸಿಲು ತುಂಬಾ ಮಧ್ಯಾಹ್ನ ಇರುತ್ತಲ್ಲ, ಅದಕ್ಕೆ ಮಧ್ಯಾಹ್ನ ಮಾಡೋ ಬದಲು ಈ ಥರ ರಾತ್ರಿಯನ್ನು ನೀವು ಮಾಡಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ರೂ ಒಳ್ಳೆಯದು ಫ್ರೆಂಡ್ಸ್. ಯಾಕಂದ್ರೆ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಕುಡಿಬೋದು ಫ್ರೆಂಡ್ಸ. ಊಟದ ಜೊತೆನೂ ಸೂಪರಾಗಿ ಕಾಂಬಿನೇಷನ್ ಇದೆ. ನೋಡಿ ಫ್ರೆಂಡ್ಸ, ಇದನ್ನು ನಾನು ಹೆಂಗೆ ಮಾಡಕತ್ತೀನಿ ಅಂದ್ರೆ ಸ್ವಲ್ಪ ನೀರು ಹಾಕೋಂದ ಇದನ್ನು ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ ಒಂದು ಸ್ಪೂಲ ಸಹಾಯದಿಂದ. ಮತ್ತು ನಾನು ಇಲ್ಲಿ ಒಂದು ಸಣ್ಣದ ಬಾಂಡ್ಲಿ ತೊಗೊಂಡಿನಿ, ಜಾಸ್ತಿ ಏನು ದೊಡ್ಡದೇನು ತೊಗೊಂಡಿಲ್ಲ, ಎರಡು ಗ್ಲಾಸ್ ಆಗಷ್ಟು ನಾನು ರಾಗಿ ಅಂಬ್ಲಿ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ. ನೋಡಿ, ಸ್ವಲ್ಪ ನೀರು ಹೆಸರು ಬರೋದ್ರಾಗ ನೀವು ರಾಗಿ ಹಿಟ್ಟನ್ನು ಅದ್ರೊಳಗೆ ಹಾಕಿ ಬಿಡ್ರಿ ಫ್ರೆಂಡ್ಸ. ಯಾಕೆ ಅಂದ್ರೆ ಪೂರ್ತಿ ಕುದಿಯುವಾಗ ನೀವು ಹಾಕಬಾರ್ದು, ಹಿಟ್ಟು ಗಂಟಾಗೋ ಸಾಧ್ಯತೆ ಇರ್ತೈತಿ. ಅದಕ್ಕೆ ಇದನ್ನು ಸ್ವಲ್ಪನೇ ಲೋ ಫ್ಲೇಮ್ ಇಟ್ಟು ಮೊದಲು ನೀರು ಜರ ಉಗುರು ಬೆಚ್ಚಗಿರ್ತಾನ ಇದನ್ನು ಅದ್ರೊಳಗೆ ಹಾಕೊಂಡ ಈ ಥರ ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಕುದಿಸ್ಕೋರಿ, ಕುದಿಸಿ ತಕೋರಿ ಫ್ರೆಂಡ್ಸ. ನೋಡಿರಿ, ನಾನು ಇಲ್ಲಿ ಕುದ್ಸಾಕತ್ತೀನಿ. ಇದನ್ನು ಕುದ್ಸೋದೇನು ಭಾಳೊತ್ತಿಲ್ಲ, ಒಂದೇ ಒಂದು ಸೆಕೆಂಡ್ ಒಳಗೆ ಆಗ್ತೈತಿ. ಸಣ್ಣ ಮಾಡಿದ್ರನ ಸ್ವಲ್ಪ ಲೇಟ್ ಆಗ್ತೈತಿ ಅಷ್ಟೇ. ರುಚಿಕರವಾದಂಥ ಆರೋಗ್ಯಕ್ಕೆ ಒಳ್ಳೆಯದ ಆಗುವಂಥ ಇದು ರಾಗಿ ಅಂಬ್ಲಿ ಫ್ರೆಂಡ್ಸ. ನೋಡಿ, ಇದು ನಮ್ಮ ನಮ್ಮ ಸೈಡ ಅದ್ರ ಉತ್ತರ ಕರ್ನಾಟಕ ಒಳಗೆ ಜೋಳದ ಅಂಬ್ಲಿ, ರಾಗಿ ಅಂಬ್ಲಿ, ಜೋಳದ ನುಚ್ಚ ಬೇಸಿಗೆಗಾಲ ಬಂತಂದ್ರೆ ನಮ್ಮ ಕಡೆ ಮಾಡ್ತಾರೆ ಫ್ರೆಂಡ್ಸ. ಅದಕ್ಕೆ ನಿಮಗೂ ನಾನು ಶೇರ್ ಮಾಡಕತ್ತೀನಿ ಫ್ರೆಂಡ್ಸ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ. ಮತ್ತು ನೀವು ಹಿಂಗೆ ಬೇಸಿಗೆಗಾಲ ಬಂದೈತ್ರಿ ಈಗ, ಈ ಥರ ರಾಗಿ ಅಂಬ್ಲಿ ಮಾಡಿ ಕುಡೀರಿ. ಮತ್ತು ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮತ್ತು ನೋಡಿ ಫ್ರೆಂಡ್ಸ, ಈಗ ಒಂದ ಕುದಿ ಬಂದೈತಿ. ಒಂದ ಕುದಿ ಒಳಗೆ ಇದು ರಾಗಿ ಹಿಟ್ಟ ಕುದಿತೈತಿ ಫ್ರೆಂಡ್ಸ. ಭಾಳ ಏನು ಕುದಿಸ್ಕೋದ ನಡಿತೈತಿ, ಯಾಕಂದ್ರೆ ರಾಗಿ ಹಿಟ್ಟಿರ್ತೈತಲ್ಲ ಅದಕ್ಕೆ. ಈ ರೀತಿ ಇದನ್ನು ಒಂದ ಕುದಿ ಒಳಗೆ ಇದನ್ನು ಕುದಿಸಿ ತಕೋರಿ ಫ್ರೆಂಡ್ಸ. ಮತ್ತು ಸ್ವಲ್ಪ ಸ್ವಲ್ಪ ಕೈ ಆಡ್ಸ್ಕೊತ ಇದನ್ನು ಕುದಿಸಿ ತಕೋರಿ.
ರುಚಿ ರುಚಿಯಾದ ಮಸ್ತಾದಂಥ ರಾಗಿ ಅಂಬ್ಲಿ. ಇದನ್ನು ಮಕ್ಕಳು ಕೂಡ ಭಾಳ ಇಷ್ಟಪಡ್ತಾವ ಫ್ರೆಂಡ್ಸ. ನಮ್ಮ ಮನೆ ಒಳಗೆ ನನ್ನ ಮಗನೂ ಇದ್ರ ಜೊತೆ ಹಾಲು ಹಾಕೊಂಡ ಕುಡಿತಾನ ಫ್ರೆಂಡ್ಸ. ತುಂಬಾ ಟೇಸ್ಟ್ ಆಗ್ತೈತಿ. ಮತ್ತು ನಾವು ದೊಡ್ಡವ್ರು ಏನು ಮಾಡ್ತೀವಿ, ಹಾಲು ಬದಲ ಮಜ್ಜಿಗೆಯನ್ನು ಹಾಕೊಂಡ ಕುಡಿತೀವಿ ಫ್ರೆಂಡ್ಸ. ನಿಮ್ಗೆ ಏನಾದರೂ ಹಾಲಾದರೂ ಹಾಕೋರಿ, ಆದ್ರೆ ಮಜ್ಜಿಗೆ ಆದರೂ ಹಾಕೋರಿ. ಇದನ್ನು ಮಾಡಿದ್ರೆ ತುಂಬಾ ರುಚಿಯಾಗಿ ಹತ್ತೈತಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಒಂದೇ ಒಂದು ಕುದಿ ಕುದಿಸಿ ಇದನ್ನು ಗ್ಯಾಸನ್ನು ಆಫ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನೋಡಿರಿ, ಇದು ತುಂಬಾ ತುಂಬಾ ಟೇಸ್ಟ್ ಆಗೈತ್ರಿ ಫ್ರೆಂಡ್ಸ. ನಾನು ಕುಡ್ದ ಟ್ರೈ ಮಾಡೀನಿ, ಭಾಳ ರುಚಿಯಾಗಿತ್ತು ರೀ. ಮತ್ತು ಇದಕ್ಕೆ ಏನು ಹಾಕ್ಬೇಕಂದ್ರೆ ಕೊತ್ತಂಬರಿ ಇದ್ರೆ ಹಾಕ್ರಿ, ಜೀರಿಗೆ ಇದ್ರೆ ಹಾಕ್ರಿ, ಆಮೇಲೆ ಒಂದು ಎರಡು ಮೂರು ಬೆಳ್ಳುಳ್ಳಿ ಹಾಕೋರಿ. ನಿಮ್ಗೆ ಹೆಂಗೆ ಅನ್ಸತಿ ಹಂಗೆ ಹಾಕೋರಿ. ನಾನು ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿಯನ್ನು ಕುಟ್ಟಿ ಮತ್ತು ಕೊತ್ತಂಬರಿಯನ್ನು ಕಟ್ ಮಾಡಿ ಹಾಕ್ಕೊಂಡೀನಿ ಫ್ರೆಂಡ್ಸ. ಬಿಸಿ ಇದ್ದಾಗಲೇ ಇದನ್ನು ಹಾಕಿ ಇದನ್ನು ಸ್ಟೋರ್ ಮಾಡಿ ಇಟ್ಕೋರಿ. ಆಮೇಲೆ ಒಂದು ಗ್ಲಾಸ್ ಒಳಗಾದ್ರೂ ಹಾಕೋರಿ, ಏನತ್ರಾಗ ಒಂದು ಹಾಕೊಂಡ ಇದನ್ನು ಕುಡಿಯೋಕೆ ರೆಡಿ ಮಾಡಿರಿ ಫ್ರೆಂಡ್ಸ. ನೋಡಿರಿ, ನಾನು ಈ ರೀತಿ ಇದನ್ನು ಮಾಡೇನಿ ಫ್ರೆಂಡ್ಸ. ತುಂಬಾ ರುಚಿಯಾಗಿ ಬಂದೈತಿ ಫ್ರೆಂಡ್ಸ. ನೋಡಿ, ಇಲ್ಲಿ ನಾನು ಕೊತ್ತಂಬರಿ ಹಾಕ್ಕೊಂಡೀನಿ, ಸುಮ್ಮನೆ ನಿಮ್ಮ ಜೊತೆ ಚಂದ ಕಾಣಲಿ ಅಂಥೇಳಿ ಕೊತ್ತಂಬರಿ ಹಾಕೇನಿ ಫ್ರೆಂಡ್ಸ. ಮೊದಲು ನಾನು ಆಲ್ರೆಡಿ ಕೊತ್ತಂಬರಿ ಸೊಪ್ಪು ಹಾಕೇನಿ. ಪ್ಲೀಸ್ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ. ನನಗೂ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ. ಇಲ್ಲಿವರೆಗೆ ನನ್ನ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.